ಮುತ್ಸದಿ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಮುಖ್ಯಮಂತ್ರಿ ಸ್ಥಾನ ತಪ್ಪಿಸಿದ ಮೊದಲ ಅಪರಾಧಿ ಕಾಂಗ್ರೆಸ್ ಹೈಕಮಾಂಡ್ನ ನಾಯಕರು, ಎರಡನೇ ಅಪರಾಧಿ DK Shivakumar, ಮೂರನೇ ಅಪರಾಧಿ HD Deve Gowda, ನಾಲ್ಕನೆಯವರು ಸ್ವತಃ ಮಲ್ಲಿಕಾರ್ಜುನ್ ಖರ್ಗೆ. ಕಾಂಗ್ರೆಸ್ ಸಂಸ್ಕೃತಿ ಬದಲಾಯಿತು, ಆದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವರ ಪರಿಸ್ಥಿತಿ ಬದಲಾಗಲಿಲ್ಲ. ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು Dharaneesh Bookanakere. ಸದ್ಯದ ರಾಜ್ಯ ರಾಜಕಾರಣದಲ್ಲಿ ಯಾರಿಗಾದ್ರೂ ಅತಿ ಹೆಚ್ಚು ಅನ್ಯಾಯ ಆಗಿದೆ ಅಂದ್ರೆ ಅದು AICC ಅಧ್ಯಕ್ಷರು ಆದಂತಹ ಮುತ್ಸದಿ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ. ಒಂದಲ್ಲ ಎರಡಲ್ಲ, 6 ಬಾರಿ ಮುಖ್ಯಮಂತ್ರಿ ಸ್ಥಾನ ಕೈತಪ್ಪಿದೆ. ಅದು ಹೇಗೆ, ಯಾವಾಗ ಯಾವಾಗ, ಯಾರು ಕಾರಣಕರ್ತರು ಅಂತ ಹೇಳ್ತೀನಿ. ಅದಕ್ಕೆ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ವೀಕ್ಷಕರೇ, ಮೊನ್ನೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬಿಜಾಪುರದಲ್ಲಿ ಮಾತನಾಡ್ತಾ 1999ರಲ್ಲಿ 5 ವರ್ಷಗಳ ಕಾಲ ಪ್ರತಿಪಕ್ಷದ ನಾಯಕನಾಗಿ ಕೆಲಸ ಮಾಡಿ, ಸರ್ಕಾರದ ವಿರುದ್ಧ ಹೋರಾಟ ಮಾಡಿ, ರಾಜ್ಯ ಪ್ರವಾಸ ಮಾಡಿ ಪಕ್ಷವನ್ನು ಅಧಿಕಾರಕ್ಕೆ ತಂದೆ. ನಾನು ಅರ್ಹವಾಗಿ ಮುಖ್ಯಮಂತ್ರಿ ಆಗಬೇಕಾಗಿತ್ತು, ಆದರೆ 4 ತಿಂಗಳ ಹಿಂದಷ್ಟೇ KPCC ಅಧ್ಯಕ್ಷರಾಗಿದ್ದಂತಹ SM Krishna ಮುಖ್ಯಮಂತ್ರಿ ಆದರು. ನನ್ನ ಸೇವೆಯೆಲ್ಲ ನೀರಿನಲ್ಲಿ ಕೊಚ್ಕೊಂಡು ಹೋಯ್ತು ಅಂತೇಳಿ ಬೇಸರವನ್ನು ವ್ಯಕ್ತಪಡಿಸಿದರು. ಈ ಹಿನ್ನೆಲೆಯಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಆದಂತಹ ಮಹದನ್ಯಾಯಗಳ ಬಗ್ಗೆ ನೋಡೋದಾದ್ರೆ, ಮೊದಲಿಗೆ ಅದು ಆಗಿದ್ದು 1990ರಲ್ಲಿ. ಆಗ ವೀರೇಂದ್ರ ಪಾಟೀಲ್ ಅವರನ್ನ ಕೆಳಗಿಳಿಸಿ ಕಾಂಗ್ರೆಸ್ ಹೈಕಮಾಂಡ್ ನಾಯಕರು ಎಸ್ ಬಂಗಾರಪ್ಪ ಅವರನ್ನ ಮುಖ್ಯಮಂತ್ರಿ ಮಾಡಿದರು. ಆಗ ಕಾಂಗ್ರೆಸ್ ಹೈಕಮಾಂಡ್ ಮನಸ್ಸು ಮಾಡಿದರೆ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಮುಖ್ಯಮಂತ್ರಿ ಮಾಡಬಹುದಾಗಿತ್ತು. ಎಸ್ ಬಂಗಾರಪ್ಪ ಬೇರೆ ಪಕ್ಷಕ್ಕೆ ಹೋಗಿ ಬಂದು ಎಲ್ಲ ಮಾಡಿದ್ರು. ಜನಪ್ರಿಯ ನಾಯಕ, ಅವರ ಜನಪ್ರಿಯತೆಗೋಸ್ಕರ ಮಾರುಹೋದಂತಹ ಕಾಂಗ್ರೆಸ್ ಹೈಕಮಾಂಡ್ ಪಕ್ಷನಿಷ್ಠರಾಗಿದ್ದಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಇಗ್ನೋರ್ ಮಾಡಿಬಿಡ್ತು, ಕಡೆಗಣಿಸ್ಬಿಡ್ತು. ಅದರಿಂದಾಗಿ ಮುಖ್ಯಮಂತ್ರಿ ಸ್ಥಾನ ಸಿಗುವಂಥ ಅವಕಾಶ ಮೊದಲ ಬಾರಿಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಕೈತಪ್ಪಿತ್ತು. ಎರಡನೇ ಬಾರಿ 1992ರಲ್ಲಿ ವೀರಪ್ಪ ಮೊಯ್ಲಿ ಅವರನ್ನ ಮುಖ್ಯಮಂತ್ರಿ ಮಾಡಿದಾಗಲೂ ಕೂಡ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಅವಕಾಶ ಇತ್ತು. ಯಾಕೆಂದ್ರೆ ವೀರಪ್ಪ ಮೊಯ್ಲಿ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು ಸಮಕಾಲೀನರು. ವೀರಪ್ಪ ಮೊಯ್ಲಿ ಅವರಿಗೆ ಈಗ 85 ವರ್ಷ, ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ 83 ವರ್ಷ. ಇಬ್ಬರಿಗೂ ಸಮಾನವಾದಂತಹ ಆಡಳಿತದ ಅನುಭವ ಇತ್ತು. ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ತುಸು ಹೆಚ್ಚೇ ಇತ್ತು. ಅವರನ್ನ ಪರಿಗಣಿಸಬಹುದಾಗಿತ್ತು, ಪರಿಗಣಿಸಲಿಲ್ಲ.
ಎಲ್ಲಕ್ಕಿಂತ ಮಿಗಿಲಾಗಿ ವೀರಪ್ಪ ಮೊಯ್ಲಿ ಅವರನ್ನ ಮುಖ್ಯಮಂತ್ರಿ ಮಾಡಿ ಅಂತ ಯಾರೂ ಕೂಡ ದನಿ ಎತ್ತಿರ್ಲಿಲ್ಲ, ಯಾರೂ ಕೇಳಿರ್ಲಿಲ್ಲ. ಅವರನ್ನ ಮುಖ್ಯಮಂತ್ರಿ ಮಾಡಿದ್ದು ದೆಹಲಿಯಿಂದ ಬಂದ ಲಕೋಟೆಯಿಂದ. ಆಗ ಕಾಂಗ್ರೆಸ್ ಪಕ್ಷದಲ್ಲಿ ಲಕೋಟೆ ಸಂಸ್ಕೃತಿ ಇತ್ತು. ಲಕೋಟೆ ಸಂಸ್ಕೃತಿಯಿಂದ ಹೈಕಮಾಂಡ್ನಿಂದ ಯಾವುದೋ ಒಂದು ಚೀಟಿಯನ್ನ ಕಳಿಸ್ತಾ ಇದ್ರು, ಅದರಲ್ಲಿ ಒಂದು ಹೆಸರು ಇರ್ತಿತ್ತು, ಅವರು ಮುಖ್ಯಮಂತ್ರಿ ಆಗ್ತಾ ಇದ್ರು. ಆಗೊಂದು ತಮಾಷೆ ಕೂಡ ಕೇಳ್ಬರ್ತಿತ್ತು. ಇನ್ ಕೇಸ್ ವೀರಪ್ಪ ಮೊಯ್ಲಿ ಅನ್ನೋದನ್ನ ಯಾರಾದ್ರೂ ತಪ್ಪಾಗಿ ಗ್ರಹಿಸ್ಕೊಂಡು ಅವ್ರು ಬರೆಯೋರು ಓದೋರು ವೀರಪ್ಪನ್ ಅಂತ ಹೇಳ್ಬಿಟ್ಟಿದ್ರೆ ಕಾಡ್ನಲ್ಲಿ ಇದ್ದಂತಹ ವೀರಪ್ಪನ್ನ ಹುಡುಕಿಕೊಂಡು ಕರ್ಕೊಂಡು ಬಂದು ಮುಖ್ಯಮಂತ್ರಿ ಮಾಡ್ತಿದ್ರು ಅಂತ ಕಾಂಗ್ರೆಸ್ ಹೈಕಮಾಂಡ್ ಅನ್ನ ಅಷ್ಟು ತಮಾಷೆ ಮಾಡ್ತಿದ್ದ ಕಾಲ ಅದು. ಆಗ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಮತ್ತೊಮ್ಮೆ ಮುಖ್ಯಮಂತ್ರಿ ಆಗುವಂತ ಅವಕಾಶ ಕೈತಪ್ಪಿತು. ನೆಕ್ಸ್ಟ್ 1999ರ ಸರದಿ ಇದು ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಈಗ ಹೇಳಿದ್ದಾರೆ. ಆಗೇನಾಯ್ತಪ್ಪ ಅಂದ್ರೆ, ಮಲ್ಲಿಕಾರ್ಜುನ್ ಖರ್ಗೆ ಅವರು 5 ವರ್ಷಗಳ ಕಾಲ ರಾಜ್ಯ ವಿಧಾನಸಭೆಯಲ್ಲಿ ಪ್ರತಿಪಕ್ಷದ ನಾಯಕರಾಗಿ ಕೆಲಸ ಮಾಡಿದ್ರು, ರಾಜ್ಯ ಪ್ರವಾಸ ಮಾಡಿದ್ರು, ಸರ್ಕಾರದ ವಿರುದ್ಧ ಹೋರಾಟ ಮಾಡಿದ್ರು, ಎಲ್ಲವನ್ನ ಮಾಡಿದ್ರು. ಇನ್ನೊಂದು ಕಡೆ ಆಗ ಕೆಪಿಸಿಸಿ ಅಧ್ಯಕ್ಷ ಆಗಿದ್ದಂಥವ್ರು ಧರ್ಮ್ ಸಿಂಗ್. ಇನ್ನೇನು ವಿಧಾನಸಭಾ ಚುನಾವಣೆಗೆ 4 ತಿಂಗಳಿದೆ ಅನ್ನುವಂಥ ಸಂದರ್ಭದಲ್ಲಿ ಧರ್ಮ್ ಸಿಂಗ್ ಅವರನ್ನ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಿಂದ ಖಾಲಿ ಮಾಡಿಸಲಾಯಿತು. ಯಾವ ಕಾರಣಕ್ಕೆ ಅಂದ್ರೆ, ಹಿಂದೆ ವೀರೇಂದ್ರ ಪಾಟೀಲ್ ಅವರ ಕಾರಣಕ್ಕೋಸ್ಕರ ಲಿಂಗಾಯತ ಸಮುದಾಯಗಳು ಕಾಂಗ್ರೆಸ್ ಇಂದ ದೂರ ಆಗಿದ್ವು. ಈಗ ಒಕ್ಕಲಿಗರನ್ನ ಪರಿಗಣಿಸ್ತಾ ಇದ್ರೆ ಮತ್ತೊಂದು ಪ್ರಮುಖ ಸಮುದಾಯವೂ ಕೂಡ ಕಾಂಗ್ರೆಸ್ನಿಂದ ದೂರವಾಗುತ್ತೆ. ಎರಡು ಪ್ರಮುಖ ಸಮುದಾಯಗಳನ್ನ ದೂರ ಮಾಡಿಕೊಂಡು ಕಾಂಗ್ರೆಸ್ ಅಧಿಕಾರಕ್ಕೆ ಬರಕ್ಕಾಗಲ್ಲ ಅನ್ನುವಂತಹ ಒಂದು ಸುಳ್ಳು ಸುದ್ದಿಯನ್ನ ಹಬ್ಬಿಸಿ ಧರಮ್ ಸಿಂಗ್ ಅವರನ್ನ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಿಂದ ಖಾಲಿ ಮಾಡಿಸಲಾಯಿತು. ಆ ಸ್ಥಾನಕ್ಕೆ ಬಂದವರೇ ಎಸ್.ಎಂ. ಕೃಷ್ಣ. ಅದಾದ್ಮೇಲೆ 1999ರಲ್ಲಿ ಚುನಾವಣೆ ನಡೀತು. ಚುನಾವಣೆಯಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂತು. ಅಧಿಕಾರಕ್ಕೆ ಬರ್ತಿದಂತೆ ಎಸ್.ಎಂ. ಕೃಷ್ಣ ಮುಖ್ಯಮಂತ್ರಿ ಆದರು. ಎಸ್.ಎಂ. ಕೃಷ್ಣ ಕೆಪಿಸಿಸಿ ಅಧ್ಯಕ್ಷಗಾದಿಗೆ ಬರುವುದರಲ್ಲಿ ಮತ್ತು ಮುಖ್ಯಮಂತ್ರಿ ಆಗುವುದರಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಂಥವರು ಈಗಿನ ಉಪಮುಖ್ಯಮಂತ್ರಿ ಆಗಿರುವಂತಹ ಡಿ.ಕೆ. ಶಿವಕುಮಾರ್. ಅದೇ ಕಾರಣಕ್ಕೆ ಎಸ್.ಎಂ. ಕೃಷ್ಣ ಸರ್ಕಾರದಲ್ಲಿ ಡಿ.ಕೆ. ಶಿವಕುಮಾರ್ ಸೂಪರ್ ಸಿಎಂ ಆಗಿ ಮೆರೆದರು. ಅಂದಿನ ರಾಜಕಾರಣವನ್ನ ಸೂಕ್ಷ್ಮವಾಗಿ ಗಮನಿಸಿ ನೋಡಿದ್ರೆ ಬಹಳ ಸ್ಪಷ್ಟವಾಗಿ ಗೊತ್ತಾಗುವಂತ ಸಂಗತಿ ಏನು ಅಂತಂದ್ರೆ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಮುಖ್ಯಮಂತ್ರಿ ಆಗುವುದನ್ನ ತಪ್ಪಿಸೋದ್ರಲ್ಲಿ ಡಿ.ಕೆ. ಶಿವಕುಮಾರ್ ಅವರ ಪಾತ್ರ ಬಹಳ ದೊಡ್ಡದಿತ್ತು ಅನ್ನುವಂಥದ್ದು. ಮಲ್ಲಿಕಾರ್ಜುನ್ ಖರ್ಗೆ ಅವರು ಮುಖ್ಯಮಂತ್ರಿ ಆಗೋದನ್ನ ತಪ್ಪಿಸೋದ್ರಲ್ಲಿ ಮೊದಲ ಅಪರಾಧಿಗಳು ಕಾಂಗ್ರೆಸ್ ಹೈಕಮಾಂಡ್ ನಾಯಕರಾದ್ರೆ, ಎರಡನೇ ಅಪರಾಧಿ ಡಿ.ಕೆ. ಶಿವಕುಮಾರ್. ಮೂರನೇ ಅಪರಾಧಿ ಯಾರು ಅಂತ ಹೇಳ್ತೀನಿ, ಅದು 2004ರಲ್ಲಿ ಆದಂತಹ ಘಟನೆ. 2004ರಲ್ಲಿ ಮೊದಲ ಬಾರಿಗೆ ರಾಜ್ಯದಲ್ಲಿ ಕಾಂಗ್ರೆಸ್ ಮತ್ತು ಜೆಡಿಎಸ್ ಮೈತ್ರಿ ಸರ್ಕಾರ ಅಸ್ತಿತ್ವಕ್ಕೆ ಬಂತು. ಆಗ ಮುಖ್ಯಮಂತ್ರಿ ಆದಂಥವರು ಧರಮ್ ಸಿಂಗ್. ಆದರೆ ಮುಖ್ಯಮಂತ್ರಿ ಆಗ್ಬೇಕಿದ್ದಂಥವರು ಮಲ್ಲಿಕಾರ್ಜುನ್ ಖರ್ಗೆ. ಯಾಕೆಂದ್ರೆ ನಾನು ಈಗಾಗಲೇ ಹೇಳಿದಂತೆ 3 ಅವಕಾಶಗಳು ಅವರ ಕೈ ತಪ್ಪಿದ್ವು.
ಯಾವ ಕಾರಣಕ್ಕೋಸ್ಕರ ಆಗಲಿಲ್ಲ ಅಂದರೆ, JDS ನಾಯಕರು, ವಿಶೇಷವಾಗಿ ಮಾಜಿ ಪ್ರಧಾನಿ HD ದೇವೇಗೌಡರು ಯಾವ ಕಾರಣಕ್ಕೂ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮುಖ್ಯಮಂತ್ರಿ ಆಗಬಾರ್ದು ಅನ್ನುವಂಥ ಷರತ್ತನ್ನು ಕಾಂಗ್ರೆಸ್ ಹೈಕಮಾಂಡ್ಗೆ ಹಾಕಿದ್ರು. ಅದರಿಂದಾಗಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮುಖ್ಯಮಂತ್ರಿ ಆಗ್ಲಿಕ್ಕಾಗಲಿಲ್ಲ. ಇದಾದ್ಮೇಲೆ 2008ರಲ್ಲಿ ಮತ್ತೊಮ್ಮೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮುಖ್ಯಮಂತ್ರಿ ಆಗುವ ಪರಿಸ್ಥಿತಿ ಇತ್ತು. ಹೇಗೆ ಅಂದರೆ, ಆಗ ನಡೆದ ಚುನಾವಣೆಯಲ್ಲಿ BJP 110, Congress 80, JDS 28 ಮತ್ತು 6 ಜನ ಪಕ್ಷೇತರರು ಗೆದ್ದಿದ್ರು. BJPಯ 110 ಬಿಡಿ, ಕಾಂಗ್ರೆಸ್ನ 80, JDSನ 28 ಮತ್ತು 6 ಜನ ಪಕ್ಷೇತರರು ಸೇರಿದರೆ 80 + 28 + 6 114. ರಾಜ್ಯ ವಿಧಾನಸಭೆಯ ಒಟ್ಟು ಬಲಾಬಲ 224, ಮ್ಯಾಜಿಕ್ ನಂಬರ್ 113. ಕಾಂಗ್ರೆಸ್, JDS ಮತ್ತು ಪಕ್ಷೇತರರು ಸೇರಿದ್ರೆ 114 ಜನ ಆಗ್ತಾ ಇದ್ರು. ಸರ್ಕಾರ ರಚನೆ ಮಾಡಬಹುದಾಗಿತ್ತು, ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಮುಖ್ಯಮಂತ್ರಿ ಮಾಡಬಹುದಾಗಿತ್ತು. ಆದರೆ ಕಾಂಗ್ರೆಸ್ ಹೈಕಮಾಂಡ್ ಮನಸ್ಸು ಮಾಡಲಿಲ್ಲ. ಹಿಂದೆ JDS ಜೊತೆಗೆ ಆಗಿದ್ದಂತಹ ಕಹಿ ಅನುಭವದ ಕಾರಣಕ್ಕೋಸ್ಕರ ಕೈಕಟ್ಟಿ ಕೂತ್ಕೊಂಡ್ಬಿಡ್ತು. ಆದರೆ BJP ನಾಯಕರು ಕೈಕಟ್ಟಿ ಕೂರಲಿಲ್ಲ. ವಿಶೇಷವಾಗಿ ಯಡಿಯೂರಪ್ಪ ಪಕ್ಷೇತರರನ್ನ ಆಪರೇಟ್ ಮಾಡಿದ್ರು. 110 ಜನರ ಅವರ BJPಯವರು ಹೇಗೂ ಇದ್ದ ಕಾರಣಕ್ಕೋಸ್ಕರ ಅವರು ಸರ್ಕಾರವನ್ನು ರಚನೆ ಮಾಡಿದರು. ಆಮೇಲೆ ಸರ್ಕಾರ ಉಳಿಸ್ಕೊಳ್ಳಿಕ್ಕೋಸ್ಕರ ಆಪರೇಷನ್ ಕಮಲದಂತಹ ಅಸಹ್ಯವನ್ನು ಕೂಡ ಯಡಿಯೂರಪ್ಪ ಮಾಡಿದರು. ನೆಕ್ಸ್ಟ್ 2013ರಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಮತ್ತೊಂದು ಅವಕಾಶ ಬಂದಿತ್ತು. ಹೇಗಪ್ಪ ಅಂದರೆ, ಆಗ ಪ್ರತಿಪಕ್ಷದ ನಾಯಕರಾಗಿದ್ದಂಥವರು ಸಿದ್ದರಾಮಯ್ಯ ಅವರು ಬೆಂಗಳೂರಿನಿಂದ ಬಳ್ಳಾರಿಗೆ ಪಾದಯಾತ್ರೆ ಮಾಡಿದ್ರು. ಗಣಿ ಲೂಟಿಯ ಬಗ್ಗೆ ಜನಾಕ್ರೋಶ ಸೃಷ್ಟಿಯಾಗುವಂತೆ ಮಾಡಿದ್ರು. BJPಯ ದುರಾಡಳಿತದ ಬಗ್ಗೆ ಜನರಿಗೆ ತಿಳಿಸ್ಕೊಟ್ಟಿದ್ರು. ಕಾಂಗ್ರೆಸ್ ಶಕ್ತಿಯನ್ನ ಹೆಚ್ಚಿಸಿದ್ರು. ಇನ್ನೊಂದು ಕಡೆ KPCC ಅಧ್ಯಕ್ಷರಾಗಿದ್ದಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಚುನಾವಣೆಯಲ್ಲಿ ಸೋತ್ ಬಿಟ್ಟಿದ್ರು. ಪರಮೇಶ್ವರ್ ಅವರು ಸೋತ ಕಾರಣಕ್ಕೋಸ್ಕರ ಸಿದ್ದರಾಮಯ್ಯ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರ ನಡುವೆ ಮುಖ್ಯಮಂತ್ರಿ ಸ್ಥಾನಕ್ಕೆ ಸ್ಪರ್ಧೆ ಏರ್ಪಟ್ಟಿತ್ತು. ಆದರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮುಖ್ಯಮಂತ್ರಿ ಆಗ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಯಾಕಪ್ಪ ಅಂದ್ರೆ ಕಾಂಗ್ರೆಸ್ನ ಲಕೋಟೆ ಸಂಸ್ಕೃತಿ ಹೋಗಿತ್ತು. ಆಗ ಶಾಸಕಾಂಗ ಪಕ್ಷದ ಸಭೆ ನಡೀತು. ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಸಿದ್ದರಾಮಯ್ಯ ಅವರ ಪರವಾಗಿ ಹೆಚ್ಚಿನ ಸಂಖ್ಯೆಯ ಶಾಸಕರು ಒಲವನ್ನು ವ್ಯಕ್ತಪಡಿಸಿದ್ರು. ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಬಹಳ ದೊಡ್ಡ ಹಿನ್ನಡೆ. ಇವಿಷ್ಟು ಹಿಂದೆ ನಡೆದಂತಹ ವಿದ್ಯಮಾನಗಳು. ಅದಕ್ಕೆ ನಾನು ಹೇಳಿದ್ದು, ಮಲ್ಲಿಕಾರ್ಜುನ್ ಖರ್ಗೆ ಅವರು ಮುಖ್ಯಮಂತ್ರಿ ಆಗುವುದನ್ನ ತಪ್ಪಿಸ್ಲಿಕ್ಕೆ ಮೊದಲ ಅಪರಾಧಿ ಅಂತಂದ್ರೆ ಅದು ಕಾಂಗ್ರೆಸ್ ಹೈಕಮಾಂಡ್ನ ನಾಯಕರು ಅಂತ. ಎರಡನೆಯವರು DK Shivakumar, ಮೂರನೆಯವರು HD ದೇವೇಗೌಡರು. ಯಾವ್ಯಾವಾಗ ಯಾವ ಕಾರಣಕ್ಕೆ ಅಂತ ಹೇಳಿದೀನಿ. ನಾಲ್ಕನೆಯವರು ಯಾರಪ್ಪ ಅಂದ್ರೆ ಅದು ಬೇರೆ ಯಾರು ಅಲ್ಲ, ಸ್ವತಃ ಮಲ್ಲಿಕಾರ್ಜುನ್ ಖರ್ಗೆ ಅವರು.
ಯಾವ ಕಾರಣಕ್ಕೆ ಅಂತ ಹೇಳ್ತೀನಿ ನೋಡಿ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಯಾವತ್ತೂ ಅಸರ್ಟಿವ್ ಆಗಿ ಇದ್ದವರಲ್ಲ, ಅಧಿಕಾರವನ್ನ ಕೇಳಿ ಪಡಿಬೇಕು ಅನ್ನುವಂತಹ ನಿಲುವನ್ನ ಹೊಂದಿದವರಲ್ಲ. ಮಗು ಅಳದೇ ಇದ್ರೆ ಅಮ್ಮನೂ ಹಾಲು ಕೊಡಲ್ಲ ಎನ್ನುವಂಥ ಮಾತೊಂದಿದೆ. ಎಲ್ಲ ಕಾಲಕ್ಕೂ ಅಲ್ಲ, ಹಾಗೆ ಎಲ್ಲ ಕಾಲಕ್ಕೂ ಅಂತ ಹೇಳ್ಬಿಟ್ರೆ ಡೆಫಿನೆಟ್ಲಿ ಇದು ತಾಯಿಗೆ ಮಾಡುವಂಥ ಅವಮಾನ ಆಗುತ್ತೆ. ಕೆಲವೊಮ್ಮೆ ಆ ಥರ ನಿಜ, ಮಗು ಅಳದೇ ಇದ್ರೆ ಅಮ್ಮ ಕೂಡ ಹಾಲು ಕೊಡಲ್ಲ, ಅಂದ್ರೆ ಆ ಒಂದು ಅಲರ್ಟ್ ಆಗಲ್ಲ ಅಮ್ಮ ಅಂತ. ಮಲ್ಲಿಕಾರ್ಜುನ್ ಖರ್ಗೆ ವಿಷಯದಲ್ಲೂ ಕೂಡ ಅವರು ಅಳ್ಳಿಲ್ಲ, ಅಂದ್ರೆ ಕೇಳಲಿಲ್ಲ. ರಾಜಕಾರಣದಲ್ಲಿ ಕೇಳಿದ್ರೇನೆ ಕೊಡೋದು ಕಷ್ಟ, ಕೇಳದೆ ಇದ್ರೆ ಕೊಡ್ತಾರಾ? ನಮ್ಗೆ ಯಾರು ಕೊಡ್ತಾರೆ, ದಲಿತರಿಗೆ ಯಾರು ಕೊಡ್ತಾರೆ ಅಂತ ಸುಮ್ಮನೆ ಕೂತ್ರೆ ಖಂಡಿತ ಇವತ್ತು ಬರಲ್ಲ, ನಾಳೆಯೂ ಬರಲ್ಲ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೂ ಬರಲ್ಲ, ಮತ್ತೊಬ್ರಿಗೂ ಬರಲ್ಲ. ಅಧಿಕಾರ ಅನ್ನೋದೇ ಕೇಳಿ ಪಡ್ಕೊಳ್ಳುವಂಥದ್ದು. ಅಧಿಕಾರ ಅನ್ನುವಂಥದ್ದನ್ನ ಯಾರು ಕೊಡಲ್ಲ. ಬಹುತೇಕ ಸಂದರ್ಭಗಳಲ್ಲಿ ಅದು ಪಡ್ಕೊಳ್ಳುವಂಥದ್ದು, ಕಿತ್ಕೊಳ್ಳುವಂಥದ್ದು, ಕಿತ್ತು ದಕ್ಕಿಸ್ಕೊಳ್ಳುವಂಥದ್ದು. ಹಾಗೆಲ್ಲ ಮಾಡಬೇಕು ಅಂತಂದ್ರೆ ಆಬ್ವಿಯಸ್ಲಿ ಅದಕ್ಕೆ ಆದಂತಹ ತಂತ್ರಗಾರಿಕೆಯನ್ನ ಮಾಡಬೇಕು. ಮಲ್ಲಿಕಾರ್ಜುನ್ ಖರ್ಗೆ ಅವರು ಆ ರೀತಿ ಮಾಡದೆ ಮುಖ್ಯಮಂತ್ರಿ ಆಗುವಂತಹ ಅವಕಾಶವನ್ನ ತಪ್ಪಿಸ್ಕೊಂಡ್ರು. ಆಗ ಅದಕ್ಕೋಸ್ಕರ ನಾನು ಹೇಳಿದ್ದು, ಸ್ವತಃ ಅವರು ಕೂಡ ಅವರಿಗೆ ಅನ್ಯಾಯವನ್ನ ಮಾಡಿಕೊಂಡ್ರು ಅಂತ. ಈಗ ಮತ್ತೊಮ್ಮೆ ಮುಖ್ಯಮಂತ್ರಿ ಬದಲಾವಣೆ ವಿಷಯದ ಬಗ್ಗೆ ಬಹಳ ಚರ್ಚೆ ಆಗ್ತಾ ಇದೆ. ಹಾಗಾಗಿ ಮಲ್ಲಿಕಾರ್ಜುನ್ ಖರ್ಗೆ ಅವರ ಹೇಳಿಕೆ ಬಹಳ ಮಹತ್ವವನ್ನ ಪಡ್ಕೊಂಡಿದೆ. ಆದ್ರೆ ಸ್ವಲ್ಪ ಅನುಮಾನ ಕೂಡ ಆಗಿದೆ. ಯಾಕೆಂದ್ರೆ ಸದ್ಯದ ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ನ ಹೈಕಮಾಂಡ್ ನಾಯಕರು ಹಾಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನು ಬದಲಿಸೋದು ಅಷ್ಟು ಸುಲಭ ಅಲ್ಲ. ಒಂದು, ಅವ್ರಿಗಿರುವ ಜನಪ್ರಿಯತೆ ಕಾರಣಕ್ಕೋಸ್ಕರ, ಶಾಸಕರ ಬೆಂಬಲದ ಕಾರಣಕ್ಕೋಸ್ಕರ, ಜೊತೆಗೆ ರಾಹುಲ್ ಗಾಂಧಿಯವರು ಇಡೀ ದೇಶಾದ್ಯಂತ ಹಿಂದುಳಿದವರ ಬಗ್ಗೆ, ಹಿಂದುಳಿದ ರಾಜಕಾರಣದ ಬಗ್ಗೆ ಮಾತನಾಡ್ತಿರೋದ್ರಿಂದ ಸಿದ್ದರಾಮಯ್ಯ ಅವರನ್ನು ಬದಲಿಸುವ ಸಾಧ್ಯತೆಗಳು ಕಡಿಮೆ. ಅದಕ್ಕಿಂತ ಹೆಚ್ಚಾಗಿ ಹಿಂದೆ ಬಹಳಷ್ಟು ಸಂದರ್ಭಗಳಲ್ಲಿ ಅಧಿಕಾರ ಸಿಗುವಂತಹ ಪೂರಕ ವಾತಾವರಣ ಇದ್ದ ಸಂದರ್ಭದಲ್ಲೇ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಸಿಗ್ಲಿಲ್ಲ. ಅದು ಈಗ ಸಿಗುತ್ತೆ ಅಂತ ಹೇಳುವ ಧೈರ್ಯ ನನಗಂತೂ ಇಲ್ಲ. ನಿಮ್ಮ ಅಭಿಪ್ರಾಯ ತಿಳಿಸಿ. ಜೊತೆಗೆ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.